ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಲುಗದಿರುವೊಲವೇ ಹೊಂಬಿಸಿಲೊಳು ಎಪಿಸೋಡ್ ತರ್ಟಿ ನೈನ್. ನಾಳೆ ಮರೆಯದೆ ಕೆಲ್ಸಕ್ಕೆ ಬನ್ನಿ, ಇಲ್ಲಾಂದರೆ ಸುಮ್ಮನೆ ಅಪ್ಪನ ಹತ್ರ ಬೈಸ್ಕೋತೀರಾ ಹೇಳುತ್ತಲೇ ಒಳ ಹೋದ್ಲು ಕಿರಣ. ಬರ್ತೀನಮ್ಮ, ಬುತ್ತಿ ಕಳಿಸ್ರಿ ಎಂದ ಅಜ್ಜ ವಲ್ಲಿ ಬಟ್ಟೆ ಹೆಗಲಿಗೇರಿಸಿಕೊಂಡು ಮುಖ ತುಂಬ ಸಂಭ್ರಮ ತುಂಬಿಕೊಂಡು ಹೋದರು. ಕೆಲವು ಹಳ್ಳಿಗಳಲ್ಲಿ ಈಗಲೂ ಅಡಿಕೆ ಎಲೆ ಕೊಟ್ಟರೆ ಬಹಳ ಸಂತೃಪ್ತಿ ಪಡ್ತಾರೆ. ಗಾದೆನೇ ಇದೆ ಅಲ್ವಾ, ಅಡಿಕೆಗೆ ಹೋನ ಹೋದ ಮಾನ ಆನೆ ಕೊಟ್ಟರು ಬರಲ್ಲ ಅಂತ. ಹಾಗೆ ಊಟ ಇಡದೇ ಇದ್ದರೂ ನಮ್ಮ ಕಡೆ ಅಡಿಕೆ ಎಲೆ ಕೊಡಬೇಕು. ಕಿರಣಕ್ಕ ತಗೊಳ್ಳಿ. ಪಾಠ ಮಾಡಲು ಕುಳಿತಾಗ ಅವಳ ಮುಂದೆ ಹುಣಸೆಹಣ್ಣಿನ ಲಾಲಿಪಾಪ್ ಹಿಡಿದ್ರು ಹುಡುಗರು. ಶ್ ಎಂದು ತನ್ನ ಬುಕ್ಕಿನ ಹಿಂದಿಕ್ಕಿಕೊಂಡು ಒಳಗೆ ನೋಡಿದ್ಲು. ಅಮ್ಮನ ಸುಳಿವಿರಲಿಲ್ಲ. ನಿಡಿದಾದ ಉಸಿರು ಹೊರಚೆಲ್ಲಿ ಮಕ್ಕಳಂತೆ ತಾನೂ ತಿನ್ನಲು ಶುರುವಿಟ್ಟಳು. ಬೆಲ್ಲ, ಮೆಣಸಿನಕಾಯಿ, ಹುಣಸೆಹಣ್ಣು, ಉಪ್ಪು, ಜೀರಿಗೆ ಹಾಕಿ ಚೆನ್ನಾಗಿ ಕುಟ್ಟಿ ಒಂದು ಕಡ್ಡಿಗೆ ಗುಂಡಗೆ ಮಾಡಿ ಸಿಕ್ಸಿದ್ರೆ ಹಳ್ಳಿಯ ಹಿಂದಿನ ಕಾಲದ ಹುಡುಗರಿಗೆ ಅದೇ ಲಾಲಿಪಾಪ್. ಅದರ ರುಚಿ ಮುಂದೆ ಮಿಕ್ಕಿದ ಎಲ್ಲ ಬ್ರ್ಯಾಂಡ್ ಗೌಣ ಬಿಡಿ. ಚಪ್ಪರಿಸಿಕೊಂಡು ತಿನ್ನುತ್ತಿದ್ದ ಅವಳ ಪರಿ ನೋಡುಗರಿಗೆ ನೀರೂರಿಸುತ್ತಿತ್ತು. ಶಾಲೆಗೆ ಹೋಗುವಾಗ ಒಬ್ಬೊಬ್ಬರು ಒಂದೊಂದು ಪದಾರ್ಥ ಮನೆಯಿಂದ ತಗೊಂಡು ಹೋಗಿ ಅಲ್ಲಿಯೇ ಕುಟ್ಟಿ ತಿಂತಾ ಇದ್ದದ್ದು. ಒಮ್ಮೊಮ್ಮೆ ಹುಣಸೆಕಾಯಿಯನ್ನು ಕುಟ್ಟಿ ತಿಂತಾ ಇದ್ರು. ಕಾಲೇಜ್ ಹೋಗುವಾಗಲೂ ಜಮ್ನಾ ಜೊತೆಗೆ ಹೀಗೆ ಮಾಡ್ತಿದ್ಲು. ಅವಾಗೆಲ್ಲ ಬಾಯಿಯನ್ನ ಊಟ ತಿನ್ನದಂತೆ ಮಾಡ್ತಿದ್ದ ಮಗಳು ಕಷ್ಟ ಅನುಭವಿಸುವುದು ಕಂಡು ಅಂದಿನಿಂದ ಹುಣಸೆಹಣ್ಣು ತಿನ್ನುವುದಕ್ಕೆ ನಿಷಿದ್ಧ ಏರಿದ್ರು ವೃಷಾಲಿ. ಹಾಗೊಂದು ವೇಳೆ ಅವಳೇನಾದರೂ ತಿಂದರೆ ಅವರು ಗೆಣಸು ತಿನ್ನುವುದಾಗಿ ಹೆದರಿಸಿದ್ರು. ಅವರಿಗೆ ಗೆಣಸು ಆಗಿ ಬರೋದಿಲ್ಲ. ಅಮ್ಮನ ಆರೋಗ್ಯದ ದೃಷ್ಟಿಯಿಂದ ಹೆದರಿ ಸುಮ್ಮನಾಗಿದ್ಲು ಕಿರಣ. ಕಿರಣಕ್ಕ, ನಮ್ಮ ಮನೇಲಿ ಜಾಸ್ತಿ ಹಲಸಿನ ಬೀಜ ಇದ್ದಾವೆ, ನೀನು ಕಡಿಮೆ ಹೋಮ್ವರ್ಕ್ ಕೊಟ್ಟರೆ ನಾಳೆ ಸುಟ್ಕೊಂಡು ತರ್ತೀನಿ. ಪುಟ್ಟ ಹುಡುಗ ಲಂಚದ ಆಸೆ ತೋರಿದ್ದ. ಅವಳಿಗೆ ಇಷ್ಟವೆಂದು ತಿಳಿದಿತ್ತು ಅವರಿಗೆ. ಹೌದಾ, ನಂಗಂತೂ ತುಂಬ ಇಷ್ಟ ಸುಟ್ಟ ಹಲಸಿನ ಬೀಜ ತಿನ್ನೋಕೆ. ಆದರೆ ಹೋಮ್ವರ್ಕ್ ಅಂತೂ ನೀನು ಎಲ್ಲರ ಥರ ಮಾಡಲೇಬೇಕು, ಇಲ್ಲಾಂದರೆ ನನ್ನ ಮೇಲೆ ಅನುಮಾನ ಬರುತ್ತೆ. ಅವ ಹೇಳಿದಂತೆ ಅಷ್ಟೇ ನಿಧಾನವಾಗಿ ಅವನ ಕಿವಿಯ ಹತ್ತಿರ ಬಾಗಿ ಹೇಳಿದ್ಲು ಕಿರಣ. ಲಂಚ ತಗೊಳ್ಳೋದು ಮಾತ್ರವಲ್ಲ, ಕೊಡೋದು ಅಪರಾಧ. ಇವಾಗ ನಿನ್ನ ಮೇಡಮ್ ಜೊತೆಗೆ ನಿನ್ನನ್ನು ಪೊಲೀಸ್ನವರು ಒಳಗಾಕ್ಬಿಡ್ತಾರೆ. ತನ್ನ ನಗು ತಡೆ ಹಿಡಿದು ಹೇಳಿದ್ದ ಹಿಂದೆಯೇ ಬಂದ ಸೂರ್ಯ. ಇಬ್ಬರು ಅತ್ತ ನೋಡಿದ್ರು. ಆ ಹುಡುಗನ ಕೈನಲ್ಲಿನ ಬುಕ್ ಇಸಿದುಕೊಂಡು ನೋ ನೋಡತೊಡಗಿದ. ತಾನೂ ಒಂದು ತರಗತಿಯ ಮಕ್ಕಳಿಗೆ ಪಾಠ ಮಾಡಿದ ಸೂರ್ಯ. ಬೇಡವೆನ್ನಲಿಲ್ಲ ಕಿರಣ.
ಅಬ್ಬಾ, ನಾನು ಹೇಳಿದ್ರೆ ಅಕ್ಕ ಇವತ್ತು ಇಷ್ಟು ಸಾಕು ಅಂತ ರಾಗ ತೆಗೀತಿದ್ರು. ಇವತ್ತು ನೋಡಿ ತೆಪ್ಪ ಕೂತಿದ್ದಾರೆ, ಭಲೇ ಇದ್ದಾರೆ ಸೂರ್ಯನಿಗೆ ಹೇಳುತ್ತಲೇ ಮಕ್ಕಳಿಗೆ ಕೈ ಬೀಸಿದ್ಲು ಕಿರಣ. ಸರಿ ಮೇಡಮ್, ನಾನು ಹೊರಡ್ತೀನಿ ಎಂದು ಹೋಗುವವನನ್ನ ತಡೆದವಳು, ಯಾಕೆ ಸೂರ್ಯ ಸರ್ ಬಂದದ್ದು? ಏನೂ ಹೇಳದೆ ಹೋಗುತ್ತಿದ್ದವನನ್ನ ಕೇಳಿದ್ಲು. ಸುಮ್ಮನೆ ಬೇಸರವಾಗ್ತಿತ್ತು ಅಂತ ಬಂದೆ, ನಾನಿನ್ ಬರ್ತೀನಿ ಎಂದವ ಹೊರಟು ಬಿಟ್ಟ. ಒಂದು ವಾರ ಹೇಗೆ ಕಳೆಯಿತು ಅಂತಲೇ ತಿಳಿಲಿಲ್ಲ. ಕಣ್ಣು ಮುಚ್ಚಿ ಬಿಡೋದ್ರೊಳಗೆ ವಾರವೂ ಮುಗ್ದಿತ್ತು. ಅಂದು ಭಾನುವಾರ ಸೂರ್ಯ ಮನೆಗೆ ಹೋಗಿದ್ದ ಎಲ್ಲರನ್ನೂ ನೋಡುವ ಸಲುವಾಗಿ. ಅಂದೇ ಅಂತರಾಳ ಆಗಮನವೂ ಆಗಿತ್ತು. ಅವ ಬರಲೆಂದೇ ಕಾಯ್ತಿದ್ಲೇನೋ, ಅಂದೇ ಬಂದಿದ್ಲು. ಕಾರಿಂದ ಇಳಿದವಳೇ ದಡದಡ ಹೆಜ್ಜೆ ಹಾಕುತ್ತಾ ಅವನ ಬಳಿ ಬಂದ್ಲು. ಅಜ್ಜಿಯ ಜೊತೆಗೆ ಹೊರಗೆ ಮಾತಿಗೆ ಕುಳಿತಿದ್ದ ಸೂರ್ಯ. ಲೋ ಸೂರ್ಯ, ಏನಪ್ಪಾ ಭಾಳ ದೊಡ್ಡವನಾಗ್ಬಿಟ್ಟೆ, ಫೋನ್ ಮಾಡಿದ್ರೆ ಎತ್ತಲ್ಲ, ಮದುವೆ ಮಾತುಕತೆ ಆಗೋದಿರ್ಲಿ ಬಹಳ ಬದಲಾಗಿದ್ಯಾ ಹೇಳಿದ ಅಂತರ ಮಾತು ಎಂದಿನಂತೆ ಒರಟು ಎನ್ನುವುದು ತಿಳಿದಿದೆ ಸೂರ್ಯನಿಗೆ. ಅಕ್ಕ ಹೇಗಿದ್ಯಾ? ಇವಾಗ ತಾನೇ ಬಂದಿದ್ಯಾ, ಹೋಗು ಮೊದಲು ಊಟ ತಿಂಡಿ ಮಾಡು, ಆಮೇಲೆ ಕುತ್ಕೊಂಡು ಮಾತಾಡೋಣ ಎಂದಿನಂತೆ ತಣ್ಣನೆಯ ಉತ್ತರ ಸೂರ್ಯನದು. ಏನು ಕುತ್ಕೊಂಡು ಮಾತಾಡೋದು, ಅವತ್ತೊಪ್ಪು ಒಪ್ಕೊಂಡಿದ್ರಿ ತಾನೇ ಎಲ್ಲ ಒಡವೆ ಮಾಡಿಸ್ತೀವಿ ಅಂತ ದಬಾಯಿಸಿದಳು ಒಂಚೂರು ಸಮಾಧಾನವಾಗಿ ಮಾತನಾಡ್ದೆ. ಹೇ ಅಂತ್ರ, ಸಾಕ್ ನಿಲ್ಸೆ, ಏಟೋ ಸುಮ್ಕವನೆ ಅಂತ ಬಾಯೋದಂಗೆ ಮಾತಾಡ್ತೀಯಲ್ಲ, ನಿನ್ ಬೆನ್ನಿಗೆ ಬಿದ್ದಿರೋ ತಮ್ಮ ಅಣ್ಣ ಐದರಲ್ಲ, ಹೋಗಿ ಅವ್ರನ್ನ ಕೇಳ್ಕ. ಹೋಗ್ಲಿ ಪಾಪ ಪಾಪ ಅಂತ ಸುಮ್ಮನಿದ್ರೆ ಏನು ಆ ಹುಡ್ಗ ಮನೆಗೆ ಬಂದರೆ ಸಾಕು ಒಂದೊಂದು ದೊಂಬ್ರಾಟ ಶುರು ಮಾಡ್ತಾರೆ ಎಲ್ರು. ಇವಾಗ ನಿಂಗೇನು ಕಡಿಮೆ ಆಗೈತೆ ಹೇಳು? ಗಂಡನ ಮನೆಗೆ ಎಲ್ಲ ಐತೆ, ಚೆನ್ನಾಗಿದ್ದೀರಾ, ಮತ್ತೇನು ಬೇಕು? ತವ್ರ ಮನೆ ಉದ್ಧಾರ ಆಗಲಿ ಅನ್ನೋದಿಲ್ವೇನೆ ನಿಂಗೆ? ಅವಳ ಮೂತಿ ತಿವಿದೆ ಹೇಳಿದ್ದು ಅಜ್ಜಿ. ಬುಸುಗುಡುತ್ತಿದ್ದವಳ ಕೋಪ ತಾರಕಕ್ಕೇರಿತ್ತು. ಅಜ್ಜಿ ಸುಮ್ಮನೆ ಇರ್ತೀಯ ನೀನು? ಇವಾಗ ಹೆಣ್ಮಕ್ಳಿಗೂ ಸಮಾನ ಅಧಿಕಾರ ಇದೆ ತವ್ರ ಮನೆ ಆಸ್ತಿಲಿ. ಇವ್ರು ಆ ದುಡ್ಡು ಒಡವೆ ಕೊಡ್ಲಿಲ್ಲ ಅಂದರೆ ನನ್ನ ಪಾಲಿನ ಆಸ್ತಿ ನಂಗೆ ಕೊಡಿ ಅಷ್ಟೇ, ಆರು ಭಾಗ ಮಾಡಿ. ಪಟ್ಟಿಗೆ ಕುಂತ ಅಕ್ಕನ ಮಾತಿಗೆ ದಿಗ್ಭ್ರ ದಿಗ್ಭ್ರಮೆಗೊಂಡ ಸೂರ್ಯ. ಸೂರ್ಯನ ಬಗ್ಗೆ ಗೊತ್ತಿತ್ತು ಅಜ್ಜಿಗೆ. ಮನೆಯವರೆಲ್ಲ ಆಗಲೇ ಬಂದು ನಿಂತಿದ್ರು. ಅವಳನ್ನ ಒಳಗೆ ರಟ್ಟೆ ಹಿಡಿದು ಎಳೆದಂತೆ ಕರೆದುಕೊಂಡು ಹೋದ ಅಜ್ಜಿ, ಊರ್ನವರೆಲ್ಲ ನೋಡ್ಬೇಕೇನು ನಿನ್ ದೊಂಬ್ರಾಟ? ಆರು ಭಾಗ ಯಾಕೆ ಮಾಡ್ತಾರೆ? ಮೊದಲು ಎರಡು ಭಾಗ ಮಾಡ್ತಾರೆ. ನಿಮ್ಮ ಅಪ್ಪನಿಗೆ ಇಬ್ರು ಹೆಂಡ್ತಿರು ಅನ್ನೋದು ಮರ್ತಾ ಇದ್ದೇನು? ಲಕ್ಷ್ಮಿಗೆ ಮತ್ತೆ ಗೌರಿಗೆ ಸಮಾನ ಭಾಗ ಮಾಡಿ ಅವ್ರವ್ರ ಮಕ್ಕಳು ಹಂಚ್ಕೊಂತಾರೆ. ಭಾಗ ಕೇಳಿದ್ಯಲ್ಲ, ಭಾಗ ಕೊಟ್ಮೇಲೆ ತವ್ರ ಮನೆ ಅಂತ ಇತ್ತಾಗ ತಲೆ ಹಾಕಿ ಮಲಗಬಾರ್ದು ಗುಡುಗಿದ್ರು ಅಜ್ಜಿ. ಕೈ ಕೈ ಇಸುಕಿಕೊಂಡರು ಗೌರಿ. ಅವರು ಈ ಒಂದು ರೀತಿಯಲ್ಲಿ ಯೋಚನೆ ಮಾಡೇ ಇರಲಿಲ್ಲ. ನಂಗೇನು ಈ ಆಸ್ತಿ ಪೂರ್ತಿ ಕೊಡಿ ಅಂದಿಲ್ವಲ್ಲ, ಬರೀ ನನ್ನ ಭಾಗ ಅಷ್ಟೇ. ಅಂತರಾಳಿಗೆ ಇನ್ನೂ ತನ್ನ ಮಾತಿನ ಬಗ್ಗೆ ಹೆಮ್ಮೆ.
ಅಕ್ಕ, ನಿಮ್ಮ ಭಾಗ ತಗೊಂಡು ಹೋಗ್ಬೇಕು ತಾನೆ, ಧಾರಾಳವಾಗಿ ತಗೊಂಡು ಹೋಗಿ. ಈ ರೀತಿ ಬೀದಿಲ್ ನಿಂತು ಮನೆ ಮರ್ಯಾದೆ ತೆಗಿಬೇಡಿ, ತಾತ ನೊಂದ್ಕೊಳ್ತಾರೆ. ಈ ಮನೆಯ ಹಿರಿಜೀವಗಳು ನೋವುಪಟ್ಟು ಊರಿನವರು ನಮ್ಮ ಮನೆ ನೋಡಿ ನಗ್ಬಾರ್ದು ಅಂತ ಇಷ್ಟು ದಿನ ಸುಮ್ಮನೆ ಇದ್ದೆ. ಇಷ್ಟಕ್ಕೂ ಭಾಗ ನಿಮಗೆ ಮಾತ್ರ ಅಲ್ಲ, ನನ್ನ ಅತ್ತೆಯರಿಗೂ ಹೋಗಬೇಕು. ಅವರು ಈ ಮನೆ ಹೆಣ್ಮಕ್ಳು ತಾನೇ, ನಿನಗಿಂತ ಮೊದಲೇ ಈ ಮನೆಯಲ್ಲಿ ಆಡಿ ಬೆಳೆದವರು. ಸೂರ್ಯನು ಕೋಪದಲ್ಲಿದ್ದ. ಎಷ್ಟು ದಿನ ಅಂತ ಮನೆ ಮರ್ಯಾದೆ ಬಗ್ಗೆ ಯೋಚಿಸಿ ಸುಮ್ಮನಿದ್ದಾನು. ಎಲ್ರೂ ಹೆಂಡತಿ ಬಂದ್ಮೇಲೆ ಬದಲಾಗೋದು ನೋಡಿದ್ದೆ, ಆದರೆ ನೀನು ಮದುವೆ ಫಿಕ್ಸ್ ಆಗ್ತಿದ್ದಾಗೆ ಬದಲಾಗ್ಬಿಟ್ಟೆ ಅಲ್ವಾ? ಕೆಂಗಣ್ಣು ಬಿಟ್ಟಳು ಸೂರ್ಯನೆಡೆ ಅಂತರ. ಹ್ಞೂ, ಏನು ಮಾಡೋದು, ಮೊದಲೇ ಇಬ್ಬರು ಮಾತಾಡ್ಕೊಂಡಿರ್ತಾರೆ, ಒಂದೇ ಕಡೆ ಅಲ್ವೇ ಕೆಲಸ ಮಾಡೋದು, ವ್ಯಂಗ್ಯವಾಡಿದ್ದ ದೇವ್. ದೇವಣ್ಣ, ವಿಷಯ ಗೊತ್ತಿಲ್ಲದೆ ಏನು ಮಾತಾಡಬೇಡ. ಅಲ್ಲಿಗೆ ಬರೋವರೆಗೂ ನನಗೂ ಗೊತ್ತಿರಲಿಲ್ಲ ಅವರೇ ಹುಡುಗಿ ಅಂತ. ಇನ್ನು ನಾನು ಅವ್ರ ಜೊತೆಗೆ ಮಾತಾಡಿ ಮದುವೆ ಫಿಕ್ಸ್ ಯಾಕೆ ಮಾಡಿಸ್ಲಿ? ಮೊದಲು ನೀನು ಸರಿಯಾಗಿ ಮಾತಾಡೋದು ಕಲಿ. ಅದೇನು ಆಸ್ತಿ ಪಾಸ್ತಿ ಅಂತಿರಲ್ಲ, ಹೋಗಿ ತಾತನ್ ಕೇಳಿ, ನನ್ನ ಬಳಿ ಏನು ಕೇಳಬೇಡಿ. ಇನ್ಮೇಲೆ ನಾನು ನಿಮ್ಮಂತೆ ಇದ್ದುಬಿಡ್ತೀನಿ ಎಂದವ ತನ್ನ ರೂಮಿಗೋಗಿ ಕದವಿಕ್ಕಿದ್ದ. ಜೀವನದಾಗೂ ನೀವು ಉದ್ಧಾರ ಆಗೋಲ್ಲ ಎಂದ ಅಜ್ಜಿ ಗಂಡನಿಗೆ ವರದಿ ನೀಡಲು ಅಲ್ಲಿಂದ ಜಾಗ ಖಾಲಿ ಮಾಡ್ತು. ಆದರೆ ಸೂರ್ಯ ತನ್ನೊಳಗಿನ ನಿರ್ಧಾರ ಗಟ್ಟಿಗೊಳಿಸಿದ್ದ. ಅಂತರಗಂಡ ಎಲ್ಲವನ್ನು ನೋಡುತ್ತಿದ್ದವನ ಕೋಪ ಹೆಚ್ಚಾಗಿತ್ತು. ಹೆಂಡತಿ ಕೆನ್ನೆಗೆ ಮೊದಲನೇ ಬಾರಿ ಬಾರಿಸಿದ್ದ. ಏನು ಕಡಿಮೆ ಆಗಿದೆ ನನ್ನ ಮನೇಲಿ? ನಾನು ಹೇಳಿದ್ನಾ ಇಷ್ಟೆಲ್ಲ ವರದಕ್ಷಿಣೆ ಕೊಡಿ ಅಂತ? ಸೂರ್ಯನ ಬಗ್ಗೆ ತಿಳಿದು ನಿನ್ನನ್ನು ಮದುವೆ ಆದದ್ದು, ಆದರೆ ನೀನು ಅವನಿಗೆ ನೋವು ಕೊಡ್ತಿದ್ಯಾ, ಛೇ ಎಂದವ ಅಲ್ಲಿಂದ ಹೋಗ್ಬಿಟ್ಟ. ಕಿರಣ, ಓ ಕಿರಣ, ಜೋರಾಗಿ ದೂರವಿದ್ದ ಮಗಳನ್ನ ಕರೆಯುತ್ತಿದ್ರು ವಿಶ್ವನಾಥ್. ಏನಪ್ಪಾ? ರಾಗಿ ತೆನೆ ಜಲ್ಲೆಗೆ ತುಂಬಿಸುತ್ತಿದ್ದವಳು ಅಪ್ಪನ ಕೂಗಿಗೆ ತಲೆ ಎತ್ತಿ ಉತ್ತರಿಸಿದ್ಲು. ಹಿಮಾಂಶ್ ಅಲ್ಲಿಗೆ ಬಂದ. ಶೇಖರ್ ಅವರ ಗದ್ದೆಯ ಬಳಿ. ಪ್ರತಿ ಸಲ ಏನೇ ಕೆಲಸ ಇದ್ರೂ ಬಲವಂತವಾಗಿಯಾದರೂ ಬಂದು ಸಹಾಯಕ್ಕೆ ನಿಲ್ತಿದ್ದವರು ಇಂದು ಅವರ ಮುಂದೆಯೇ ಓರಗಿತ್ತಿಗೆ ಸಹಾಯ ಮಾಡುವುದು ಕಂಡು ಹೊಟ್ಟೆಯಲ್ಲಿ ಕಿವುಚಿದಂತಾಗಿತ್ತು ವೃಷಾಲಿಯವರಿಗೆ. ನೋಡಿದ್ರೂ ನೋಡದಂತೆ ಅಪ್ಪನ ಬಳಿಗೋಗಲು ಹೆಜ್ಜೆ ಹಾಕಿದ್ಲು ಕಿರಣ. ಅವಳತ್ತ ಹೋದದ್ದೇ ವೃಷಾಲಿಯವರ ಬಳಿ ಬಂದ ಹಿಮಾಂಶ್. ಏನಂತ ಏನತ್ತೆ ಗಂಡು ಹುಡುಕಿದ್ದೀರಂತೆ, ಅದು ಆ ಹುಡುಗ ಸೂರ್ಯನಂತೆ. ಮೊದಲೇ ಗೊತ್ತಿತ್ತೇನೋ ಅಲ್ವಾ ಕಿರಣಗೆ? ಯಾವುದಕ್ಕೂ ಸರಿಯಾಗಿ ವಿಚಾರಿಸ್ಕೊಡಿ, ಇವಾಗ ದೂರದವರನ್ನ ನಂಬೋಕ್ಕಾಗಲ್ಲ ನೋಡಿ, ಅತ್ತೆಗೆ ಬುದ್ಧಿವಾದ ಹೇಳಿದ್ದ. ಸೂರ್ಯಕಿರಣರ ಬಗ್ಗೆ ಮಾತನಾಡಿದ್ದು ತಿಳಿದಿತ್ತು ವೃಷಾಲಿಯವರಿಗೆ. ಹತ್ರದವರನ್ನೇ ನಂಬಕ್ಕಾಗಲ್ಲ ಅಂತ ಇತ್ತೀಚೆಗಷ್ಟೇ ಗೊತ್ತಾಯ್ತು ಹಿಮ, ಇನ್ನು ದೂರದವರನ್ನ ಹೆಂಗೆ ನಂಬಲಿ? ಹತ್ರದವನು ಅಂತ ನಿನ್ನನ್ನು ನಂಬಿ ನನ್ನ ಮಗಳನ್ನ ಕೊಡೋಕೆ ಹೋಗಿದ್ದಕ್ಕೆ ದೊಡ್ಡ ಉಡುಗೊರೆ ಕೊಟ್ಬಿಟ್ಟೆ. ಹಿಂಗಾದ್ಮೇಲೆ ಯಾರನ್ನು ಕಣ್ಮುಚ್ಚಿ ನಂಬೋಕ್ಕಾಗುತ್ತೆ? ಇನ್ಮುಂದೆ ಗೊತ್ತೇನು ಇನ್ನೊಂದು ಗೊತ್ತೇನೋ ಹಿಮ, ನೀನು ಅತ್ತೆ ಮಾವ ಅಂತಿದ್ದೆ, ಆದರೆ ಸೂರ್ಯ ಅಪ್ಪ ಅಮ್ಮ ಅಂತಾನೆ. ನಮ್ಗೆ ಅಷ್ಟೇ ಸಾಕು. ಇನ್ನು ಇಲ್ಲೇ ಮಾತಾಡ್ತಿದ್ರೆ ಅವಳು ವಾಪಸ್ ಬಂದ್ಬಿಡ್ತಾಳೆ, ಮತ್ತೆ ನಿಂಗೆ ತೊಂದರೆ ಎಂದವರು ತೆನೆ ಕೊಯ್ಯುವಲ್ಲಿ ನಿರತರಾಗ್ಬಿಟ್ರು.
ಆದರೂ ಅತ್ತೆ, ಮಗಳು ಜೊತೆಗೆ ನೀವು ಚೆನ್ನಾಗಿ ನಾಟಕ ಆಡಿ ನನ್ನ ಹತ್ರ ದುಡ್ಡು ತಗೊಂಡ್ರಿ, ನಿಮ್ಗನ್ನಿಸಿಲ್ವಾ ನಿಮ್ಮ ತವ್ರ ಮನೆಯವರು ಅಂತ? ಬುದ್ಧಿವಂತಿಕೆಯಿಂದ ಭಾವನಾತ್ಮಕವಾಗಿ ಮಾತನಾಡಲು ಶುರುವಿಟ್ಟ ಹಿಮಾಂಶ್. ನೋಡ್ ಹಿಮಾ, ನಿಂಗೆ ಅತ್ತೆ ಮಗಳು ಜೀವನ ಹಾಳಾಗುತ್ತೆ ಅನ್ನೋ ಚಿಂತೆ ಬದಲು ನಿನ್ನ ಸಂತೋಷ ಹೇಗೆ ಮುಖ್ಯವಾಯಿತೋ ಹಾಗೆ ನನಗೆ ನನ್ನ ಮಗಳ ಸಂತೋಷನೇ ಮುಖ್ಯ. ನಿಂಗೆ ದುಡ್ಡಿನ ತೊಂದರೆ ಇದೆ ಅಂತ ಗೊತ್ತು, ಯಾಕೆ ಮತ್ತೆ ಈ ಫ್ಯಾಕ್ಟ್ರಿ ಅದು ಇದು ಅನ್ನೋ ತಲೆನೋವು? ಇದೆಲ್ಲ ಬಿಟ್ಟು ಬೆಂಗಳೂರಿಗೆ ಹೋಗಿ ಚೆನ್ನಾಗಿ ದುಡಿಬಾರ್ದಾ? ದುಡ್ಡಿನ ಆಸೆಗೆ ಬಿದ್ದು ನಿನ್ನ ಖುಷಿನ ಮದುವೆ ಆದೆ, ಮತ್ತೆ ಅವ್ರ ಹತ್ರ ಇಸ್ಕೊಂಡು ಮುಂದುವರ್ಸು. ಅದನ್ನು ಬಿಟ್ಟು ಇಲ್ಲಿ ಉಪದೇಶ ಕೊಡೋಕೆ ಬರಬೇಡಪ್ಪ, ಮೊದಲು ಹೋಗಿಲ್ಲಿಂದ ಎಂದವರು ತಮ್ಮ ಕೆಲಸದ ಕಡೆ ಗಮನ ಕೊಟ್ಟರು ವೃಷಾಲಿ. ಇತ್ತೀಚೆಗೆ ಹಿಮಾಂಶ್ಗೆ ಹಣದ ತೊಂದರೆ ಹೆಚ್ಚಿತ್ತು. ವಿಷ್ಣು ಬಿಡಿಗಾಸು ಕೊಡುವುದಿಲ್ಲವೆಂದು ಬಿಟ್ಟಿದ್ರು. ವಾವ್, ಇದು ತುಂಬ ಚೆನ್ನಾಗಿದೆ. ಸೂರ್ಯ, ಕಿರಣ, ನಿರಂಜನ, ಭುವನ್ ನಿಮ್ಮ ನಾಲ್ಕು ಜನ ಸೇರಿ ಬರೆದಿರುವ ಈ ಥೀಮ್ ಬಹಳ ಇಷ್ಟವಾಯಿತು. ಒಮ್ಮೆ ಹಿಂದಿನ ಕಾಲಕ್ಕೆ ಹೋಗಿ ಬಂದೆ, ನೋಡೋಣ ಮ್ಯಾನೇಜ್ಮೆಂಟ್ ಒಪ್ಪುತ್ತಾ ಇಲ್ವಾ ಅಂತ ಎಂದರು ಎಚ್ ಒ ಡಿ. ಅವ್ರಿಗಂತೂ ಬಹಳವೇ ಇಷ್ಟವಾಗಿತ್ತು ಅವರ ಪರಿಕಲ್ಪನೆ. ಇದರ ಬಗ್ಗೆ ಯೋಚಿಸಿದ್ದು ಕಿರಣ ಮೇಡಮ್, ನಮಗೆ ಬೇಕಾದಂತೆ ಪಾತ್ರ ಸೃಷ್ಟಿ ಮಾಡಿದ್ದು ಎಲ್ಲರೂ. ರಮಣ್ ಮಾತಿಗೆ ತಲೆಯಾಡಿಸಿದ್ಲು ನಿರಂಜನ. ಇದು ಓಕೆ, ಆದರೆ ಯಾರ್ಯಾರು ಪಾತ್ರಧಾರಿಗಳು ಅಂತ ಆಯ್ಕೆ ಮಾಡೋಣ ಎಂದವರು ಡಿಪಾರ್ಟ್ಮೆಂಟ್ನಿಂದ ಹೊರಟರು ಎಚ್ ಒ ಡಿ. ನಿಮ್ಮ ಈ ಥೀಮ್ ನಮಗೂ ಇಷ್ಟವಾಯಿತು. ಇದು ಆಯ್ಕೆಯಾದರೆ ನಮಗಂತೂ ತುಂಬ ಖುಷಿ. ಈ ಬಾರಿ ಪ್ರೈಸ್ ನಮಗೆ ಅನ್ನೋದು ಎರಡು ಮಾತಿಲ್ಲ. ನಮ್ಮಿಂದ ಆಗುವ ಎಲ್ಲ ಸಹಾಯಕ್ಕೂ ನಾವು ಸಿದ್ಧ. ಅದೇನೇ ಆಗಲಿ ಈ ಬಾರಿ ನಮ್ಮ ಕಾಲೇಜ್ಗೆ ಬರಬೇಕು ಪ್ರೈಸ್. ಅದು ಕಾಮರ್ಸ್ ಡಿಪಾರ್ಟ್ಮೆಂಟ್ನ ಎಲ್ಲರೂ ಅವ್ರಿಗೆ ಅಭಿನಂದಿಸಿದರು ಮತ್ತು ತಮ್ಮ ಬೆಂಬಲ ನೀಡುವುದಾಗಿ ಭರವಸೆ ಇತ್ತರು. ನಿಮ್ಮೆಲ್ಲರ ಬೆಂಬಲ ಖಂಡಿತ ನಮಗೆ ಬೇಕೇ ಬೇಕು ಎಂದಳು ಕಿರಣ. ಮೇಡಮ್, ಯಾವ ಆಧಾರದ ಮೇಲೆ ನೀವು ನಂಗಿಷ್ಟೊಂದು ಮಾರ್ಕ್ಸ್ ಕೊಟ್ಟಿದ್ದೀರಾ? ಉತ್ತರ ಪತ್ರಿಕೆ ಅವಳ ಮುಂದಿಡಿದಳು ಸೃಷ್ಟಿ. ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ ಎಂದು ಅವರಿಗೆ ನೋಡಿಕೊಳ್ಳಲು ಕೊಟ್ಟಿದ್ಲು ಕಿರಣ. ಮತ್ತೊಂದು ತಗಾದೆ ಶುರು ಮಾಡಿದ್ಲು ಸೃಷ್ಟಿ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.